ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಸೃಷ್ಟಿಯನ್ನು ಯಾವ ರೀತಿಯಲ್ಲಿ ಆರಂಭಿಸಿದ ಭಗವಂತ ಸನಕ ಸನಂದನಾದಿಗಳನ್ನು, ಸನತ್ಕುಮಾರ ಸನತ್ಸುಜಾತರನ್ನು ಸೃಷ್ಟಿ ಮಾಡಿ ಅವರಲ್ಲಿ ಪ್ರಜೆಗಳನ್ನು ವಿಸ್ತಾರ ಮಾಡು ಅಂತ ಹೇಳಿ ಹೇಳಿದಾಗ ಅವರದನ್ನು ನಿರಾಕರಿಸ್ತಾರೆ. ಅಲ್ಲಿಂದ ಕೋಪಗೊಂಡು ಹುಬ್ಬನ್ನು ಗಂಟಿಕ್ಕಿದಾಗ ಶಿವ ಹುಟ್ಟುತ್ತಾನೆ. ಶಿವನನ್ನು ಪ್ರಜಾವಿಸ್ತಾರ ಮಾಡು ಅಂತ ಹೇಳಿದಾಗ ಅವನು ಆಗಲಿ ಅಂತ ಹೋಗಿ ಪ್ರಯತ್ನ ಪಡ್ತಾನೆ. ಆದರೆ ಭೂತ ಪ್ರೇತ ಪಿಶಾಚಾದಿಗಳು ಸೃಷ್ಟಿಯಾಗ್ತದೆ. ಅದಕ್ಕೆ ಬ್ರಹ್ಮದೇವ ಅಲ್ಲಿಯೇ ನಿಲ್ಲಿಸು ಅಂತಾನೆ. ತನ್ನ ವಿವಿಧ ಅಂಗಗಳಿಂದ ಬೇರೆ ಬೇರೆ ದಕ್ಷ ಪ್ರಜಾಪತಿಗಳನ್ನು ಮತ್ತು ಋಷಿಮುನಿಗಳನ್ನು ಸೃಷ್ಟಿ ಮಾಡ್ತಾನೆ. ಮತ್ತು ಒಬ್ಬ ಮನುವನ್ನು ಸೃಷ್ಟಿ ಮಾಡಿ ನಾರದನೂ ಕೂಡ ತನ್ನ ತೊಡೆಯಿಂದ ಭಗವಂತ ಸೃಷ್ಟಿ ಮಾಡ್ತಾನೆ ಬ್ರಹ್ಮ. ಇನ್ನು ಸ್ವಯಂಭೂ ಮನುವನ್ನು ಮತ್ತು ಶತರೂಪಳನ್ನು ನೀವು ಪ್ರಜಾವೃದ್ಧಿಯನ್ನು ಮಾಡಿ ಅಂತ ಹೇಳಿ ಕಳಿಸಿದಾಗ ಭೂಮಿ ಮುಳುಗುತ್ತಾ ಇರುತ್ತೆ ಅಂತ ಹೇಳಿದ್ವಿ. ಆ ಸಮಯದಲ್ಲಿ ಯಜ್ಞರೂಪಕ ಭಗವಂತ ಹೋಗಿ ಆ ಭೂಮಿಯನ್ನು ಉದ್ಧಾರ ಮಾಡ್ತಾನೆ. ಅಲ್ಲಿಂದ ಮುಂದಕ್ಕೆ ವಂಶಾವಳಿ ಬೆಳೆಯುತ್ತದೆ. ಯಾವ ರೀತಿಯಲ್ಲಿ ಪ್ರಜಾ ಉತ್ಪತ್ತಿ, ಪ್ರಜೆಗಳು ಈ ಪ್ರಪಂಚದಲ್ಲಿ ನೆಲೆಸ್ತಾರೆ, ಅದರ ಶುರು ಎಲ್ಲಿಂದ ಆಗ್ತದೆ ಅಂತ ಹೇಳಿ ನಾವು ಈಗ ಸ್ವಲ್ಪ ನೋಡೋಣ. ಚತುರ್ಮುಖ ಬ್ರಹ್ಮನಿಂದ ಸೃಷ್ಟಿಯಾದಂತಹವನು ಸ್ವಯಂಭೂ ಮನು ಮತ್ತು ಶತರೂಪ. ಇದುವರೆಗೆ ಪು ಉತ್ಪತ್ತಿಯಾದವರೆಲ್ಲ ಮಾನಸ ಪುತ್ರರು. ಈಗ ಒಂದು ಪುತ್ರ ಒಂದು ಪುತ್ರಿ ಬ್ರಹ್ಮನಿಂದಲೇ ಒಬ್ಬ ಸ್ವಯಂಭೂ ಮನು ಮತ್ತು ಶತರೂಪಳಾಗಿ ಉತ್ಪತ್ತಿಯಾಗಿ ನೀವು ಸಂಭೋಗ ರೀತಿಯಲ್ಲಿ ಪ್ರಜೋತ್ಪತ್ತಿಯನ್ನು ಮಾಡಿ ಅಂತ ಹೇಳಿ ಹೇಳಿ ಕಳಿಸಿದಾಗ ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಮತ್ತು ಎರಡು ಗಂಡು ಮಕ್ಕಳು ಹುಟ್ಟುತ್ತಾರೆ. ಸ್ವಯಂಭೂ ಮನು ಶತರೂಪಗೆ ಹುಟ್ಟುವಂತಹ ಮೂರು ಹೆಣ್ಣು ಮಕ್ಕಳ ಹೆಸರನ್ನು ಹೇಳ್ತೇನೆ ಕೇಳಿ. ದೇವಹೂತಿ, ಆಕೂತಿ, ಪ್ರಸೂತಿ ಅಂತ ಹೇಳಿ ಮೂರು ಹೆಣ್ಣು ಮಕ್ಕಳು, ಮತ್ತು ಉತ್ತಾನಪಾದ, ಪ್ರಿಯವ್ರತ ಅಂತ ಹೇಳಿ ಎರಡು ಗಂಡು ಮಕ್ಕಳು. ಇದಕ್ಕಿಂತ ಮುಂಚಿತವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು ಈ ಮನುಗಳಲ್ಲಿ ಇದು ನಮ್ಮದು ಇವಾಗ ನಡೀತಾ ಇರತಕ್ಕಂತಹದ್ದು ಏಳನೇ ಮನು. ಮನ್ವಂತರ ಮೊದಲು ಆರಂಭದಲ್ಲಿ ಇದ್ದದ್ದು ಸ್ವಯಂಭೂ ಮನು, ಈಗ ಇರತಕ್ಕಂತಹದ್ದು ವೈವಸ್ವತ ಮನ್ವಂತರ. ಹಾಗಾಗಿ ಆರು ಮನ್ವಂತರಗಳು ಕಳೆದು ಹೋಯಿತು, ಏಳನೇ ಮನ್ವಂತರಗಳು ಮನ್ವಂತರ ನಡೀತಾ ಇದೆ ಈಗ. ಯಾವುದ್ಯಾವುದಪ್ಪ ಅಂತಂದರೆ ಮೊದಲನೆಯದು ಸ್ವಯಂಭೂ ಮನು, ಎರಡನೆಯದು ಸ್ವರೂಷಿಷ ಮನ್ವಂತರ, ಮೂರನೆಯದು ಉತ್ತಮ ಮನ್ವಂತರ, ನಾಲ್ಕನೆಯದು ತಾಪಸ ಮನ್ವಂತರ, ಐದನೆಯದು ಶೈವತ ಮನ್ವಂತರ, ಚಾಕ್ಷುಷ ಮನ್ವಂತರ ಮತ್ತು ವೈವಸ್ವತ ಮನ್ವಂತರ. ಈ ಅವತಾರಗಳಲ್ಲಿ ಕೆಲವು ಅವತಾರ ಬೇರೆ ಬೇರೆ ಮನ್ವಂತರಗಳಲ್ಲಿ ನಡೆದು ಬಂದಿದ್ದಾವೆ, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹಿಂದೆ ಹೇಳಿದ್ವಿ ನಾವು, ದಶಾವತಾರ ಮತ್ಸ್ಯ ಕೂರ್ಮ ವರಾಹಶ್ಚ ಈ ರೀತಿಯಲ್ಲಿ ನಡೆಯಲಿಲ್ಲ. ಮತ್ಸ್ಯ ಕೂರ್ಮ ವರಾಹ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣಶ್ಚ ಆ ರೀತಿಯಲ್ಲಿ ನಡೆಯಲಿಲ್ಲ. ಬೇರೆ ಬೇರೆ ಮನ್ವಂತರಗಳಲ್ಲಿ ಆದಂತಹ ಅವತಾರಗಳು ಸ್ವಲ್ಪ ಮಟ್ಟಿಗೆ ನಾವು ಯಾವ ಯಾವ ಮನ್ವಂತರದಲ್ಲಿ ಯಾವ ಯಾವ ಅವತಾರ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇದಲ್ಲದೆ ಇವರು ಯಾರು? ದೇವಹೂತಿ, ಆಕೂತಿ, ಪ್ರಸೂತಿ ಅನ್ನತಕ್ಕಂತಹ ಮೂರು ಹೆಣ್ಣು ಮಕ್ಕಳು ಇವರಲ್ಲಿ ಹುಟ್ಟಿದರು. ಇದಲ್ಲದೆ ಮನುವಿನ ಜೊತೆಗೆ ಆ ಪರಮಾತ್ಮ ಪರಬ್ರಹ್ಮ, ದಕ್ಷ ಪ್ರಜಾಪತಿಗಳು ಮತ್ತು ಅನೇಕ ಋಷಿಗಳನ್ನು ಬ್ರಹ್ಮನಿಂದ ಸೃಷ್ಟಿಯಾದಂತಹ ಸೃಷ್ಟಿಗೆ ಕಾರಣರಾಗತಕ್ಕಂತಹ ಪ್ರಜಾಪತಿಗಳು ಹುಟ್ಟುತ್ತಾರೆ. ಅಂದರೆ ಮುಂದೆ ಪ್ರಜೆಗಳನ್ನು ಸೃಷ್ಟಿ ಮಾಡುವುದಕ್ಕೆ ಕಾರಣರಾದಂತಹವರು, ಮನುವಿನ ಜೊತೆಗೆ ಹುಟ್ಟತಕ್ಕಂತಹವರು ಪ್ರಜಾಪತಿಗಳು, ದಶಪ್ರಜಾಪತಿಗಳು ಅಂತ ಹೇಳಿ ಹೇಳ್ತೀವಿ. ಹತ್ತು ಜನ ಪ್ರಜಾಪತಿಗಳಲ್ಲಿ ನಾರದರು ಸೇರಿದರೂ ಹತ್ತು, ನಾರದರು ಇಲ್ಲದೇ ಇದ್ದರೂ ಹತ್ತು. ಯಾಕೆಂದರೆ ನಾರದರು ಬ್ರಹ್ಮಚರ್ಯವನ್ನು ಅವರು ಆಶ್ರಯಿಸಿರುವುದರಿಂದ ಅಲ್ಲಿ ಅವರಿಂದ ಪ್ರಜಾ ಉತ್ಪತ್ತಿ ಆಗುವುದಿಲ್ಲ. ಹಾಗಾಗಿ ಹತ್ತು ಜನ ಯಾರ್ಯಾರು ಅಂದರೆ ಮರೀಚಿಹಿ, ಅತ್ರಿಹಿ, ಅಂಗೀರಸಃ, ಪುಲಸ್ಯಃ, ಪುಲಹಃ, ಕ್ರತುಃ, ಭೃಗಃ, ವಸಿಷ್ಠಃ, ದಕ್ಷ, ದಶಮಸ್ತಸ್ಯ ನಾರದಃ. ಇಲ್ಲಿ ಹತ್ತನೆಯವರಾಗಿ ನಾರದ ಅಂತ ಯಾಕೆ ಹೇಳ್ತಾರೆ ಅಂದರೆ ನಾರದರಿಂದ ಪ್ರಜೋತ್ಪತ್ತಿ ಆಗೋದಿಲ್ಲ ಅಂತ ಹೇಳಿ. ಈವರೆಗೆ ಬ್ರಹ್ಮನಿಂದ ಸೃಷ್ಟಿಯಾದವರು ಸನಕ ಸನಂದನಾದಿಗಳು, ಅವರಿಂದನೂ ಕೂಡ ಬ್ರಹ್ಮ ಇದು ಸೃಷ್ಟಿ ಆಗಲಿಲ್ಲ. ಅವರು ಊರ್ಧ್ವರೇತಸ್ಕರು ಅಂತ ಹೇಳಿದ್ವಿ. ಪರಮಾತ್ಮನ ಧ್ಯಾನದಲ್ಲಿ ಬ್ರಹ್ಮಚರ್ಯೆಯನ್ನು ಆಚರಿಸಿಕೊಂಡು ಇದ್ದಂತಹವರು ಅವರು ನಿರಂತರವಾಗಿ ಚಿರಂಜೀವಿಗಳ ಥರ ಯಥೇಚ್ಛವಾಗಿ ಎಲ್ಲಿ ಬೇಕಂದ್ರಲ್ಲಿ ಓಡಾಡಿಕೊಂಡು ಪರಮಾತ್ಮನಲ್ಲಿಯೇ ತಲ್ಲೀನರಾಗಿ ಇರತಕ್ಕಂತಹವರಾದ್ದರಿಂದ ಅವರಿಂದ ಪ್ರಜಾತ್ಪತ್ತಿ ಆಗಲಿಲ್ಲ. ನಂತರ ಹುಟ್ಟಿದಂತಹ ಇವರ ಜೊತೆಯಲ್ಲಿ ಮರೀಚಿ, ಅತ್ರಿ, ಅಂಗೀರಸ ಮೊದಲಾದಂತಹ ದಶಪ್ರಜಾಪತಿಗಳಲ್ಲಿ ಹತ್ತನೆಯವರಾದ ನಾರದರನ್ನು ಅವರಿಂದ ಸೃಷ್ಟಿ ಆಗದೇ ಇದ್ದರೂ ಕೂಡ ನಾರದರನ್ನು ಬಿಟ್ಟರೆ ಒಂಬತ್ತು ಪ್ರಜಾಪತಿಗಳು. ಆ ಪ್ರಜಾಪತಿಗಳಲ್ಲಿ ಅಥರ್ವ ಮುನಿಯನ್ನು ಸೇರಿಸಿದರೆ ಅವರು ಆಗಲೂ ಕೂಡ ದಶ ಪ್ರಜಾಪತಿಗಳು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಅವರಲ್ಲದೆ ಕರ್ದಮ, ರುಚಿ, ವಿಶಾಲ ಅನ್ನತಕ್ಕಂತಹ ಇನ್ನೂ ಅನೇಕ ಋಷಿಮುನಿಗಳನ್ನು ಸೃಷ್ಟಿ ಸೃಷ್ಟಿಸ್ತಾನೆ ಪರಬ್ರಹ್ಮ. ಹೇಳಿದ್ವಿ ನಾವು, ಈ ಪ್ರಜಾಪತಿ ಮನು ಅಲ್ಲದೆ ಉಳಿದ ಕೆಲವು ಋಷಿಗಳನ್ನು ಸೃಷ್ಟಿ ಮಾಡ್ತಾರೆ ಅಂತ. ಅನೇಕ ಋಷಿಗಳಲ್ಲಿ ಕೆಲವು ಹೆಸರನ್ನು ಕರ್ದಮ, ರುಚಿ, ವಿಶಾಲ ಅನ್ನತಕ್ಕಂತಹವರು ಮತ್ತೆ ಕೆಲವರನ್ನು ಸೃಷ್ಟಿ ಮಾಡ್ತಾನೆ. ಇಲ್ಲಿ ಈ ಕರ್ದಮ ಅನ್ನತಕ್ಕಂತಹ ಋಷಿಯನ್ನು ದೇವಹೂತಿ ಮದುವೆ ಮಾಡ್ಕೊಳ್ತಾಳೆ. ನಾವು ಹೇಳಿದ್ದೀವಿ, ಇಲ್ಲಿ ಮೂರು ಜನ ಹೆಣ್ಣುಮಕ್ಕಳಲ್ಲಿ ಒಬ್ಬಳು ದೇವಹೂತಿ, ಒಬ್ಬಳು ಆಕೂತಿ, ಒಬ್ಬಳು ಪ್ರಸೂತಿ. ಇಲ್ಲಿ ಮೊದಲನೆಯದಾಗಿ ಕರ್ದಮ ದೇವಹೂತಿಯನ್ನು ಮದುವೆ ಮಾಡಿಕೊಳ್ತಾನೆ. ಮದುವೆ ಆದರೆ ಇವರಿಗೆ ಒಂಬತ್ತು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಆ ಒಂಬತ್ತು ಹೆಣ್ಣು ಮಕ್ಕಳು ಹುಟ್ಟಿದರೆ ಅವಳಿಗೆ ಒಂದು ಗಂಡು ಬೇಕು ಅನ್ನತಕ್ಕಂತಹ ಆಸೆ ಹುಟ್ಟಿಬಿಡ್ತದೆ ದೇವಹೂತಿಗೆ. ಅವಳು ಹೋಗಿ ಕರ್ದಮರನ್ನು ಪ್ರಾರ್ಥನೆ ಮಾಡ್ತಾಳೆ, ದಯವಿಟ್ಟು ನನ್ನನ್ನು ಮನ್ನಿಸಿಬಿಡಿ, ನನಗೆ ನ ನಿಮ್ಮಲ್ಲಿ ನಾನು ಒಂದು ಕ್ಷುದ್ರವಾದ ಭಾವನೆಯಲ್ಲಿ ಬಂದಿದ್ದೇನೆ, ನನಗೆ ಒಂದು ಗಂಡು ಮಗು ಬೇಕು ಅನ್ನತಕ್ಕಂತಹ ಆಸೆ ಇದೆ, ಆದ್ದರಿಂದ ನಾನು ನಿಮ್ಮನ್ನು ಬೇಡಿಕೊಂಡು ಬರ್ತೇನೆ, ನನ್ನ ಈ ಕ್ಷುದ್ರ ಭಾವನೆಯನ್ನು ಮನ್ನಿಸಿ ಅಂತ ಹೇಳಿ ಬೇಡಿದರೆ ಆಗ ಕರ್ದಮರು ಹೇಳ್ತಾರಂತೆ, ಇಲ್ಲಮ್ಮ, ನಿನ್ನಲ್ಲಿ ಇರತಕ್ಕಂಥದ್ದು ಕ್ಷುದ್ರ ಭಾವನೆಯಲ್ಲ, ನಿನಗೊಂದು ಯೋಗ ಇದೆ, ನಿನ್ನಲ್ಲಿಯೇ ಒಬ್ಬ ಭಗವಂತನೇ ಹುಟ್ಟಬೇಕು ಅನ್ನತಕ್ಕಂತಹದ್ದು ಇದೆ, ಹಾಗಾಗಿ ಭಗವಂತನ ಅವತರಿಸಲಿಕ್ಕಿದ್ದಾನೆ ನಿನ್ನಲ್ಲಿ ಅಂತ ಹೇಳಿ ಆ ಇನ್ನೊಬ್ಬ ಮಗನನ್ನು, ಅವರಿಬ್ಬರ ಸಂಭೋಗದಿಂದ ಹುಟ್ಟತಕ್ಕಂತಹ ಒಬ್ಬ ಮಗ ಯಾರಿದ್ದಾನೆ ಅವನೇ ಕಪಿಲ ವಾಸುದೇವ, ಕಪಿಲನಾಮಕ ಭಗವಂತನು ಅವರಲ್ಲಿ ಹುಟ್ಟುತ್ತಾನೆ. ಹಾಗಾಗಿ ದೇವಹೂತಿಗೆ ಒಂಬತ್ತು ಹೆಣ್ಣು ಮಕ್ಕಳು ಮತ್ತು ಈ ಸ್ವಯಂಭೂ ಮನುವಿನ ಕಾಲದಲ್ಲಿ ಹುಟ್ಟಿದಂತಹ ಎರಡನೆಯ ಅವತಾರ ಕಪಿಲದೇವ, ಕಪಿಲನಾಮಕ ಭಗವಂತ. ಮೊದಲು ಯಜ್ಞರೂಪಿಯಾದಂತಹ ಮಹಾವಿಷ್ಣುವೇ ಬರ್ತಾನೆ, ಅವತರಿಸ್ತಾನೆ. ಎರಡನೆಯದಾಗಿ ಕಪಿಲನಾಮಕ ಭಗವಂತ. ಈ ಮರೀಚಿ, ಅತ್ರಿ, ಪುಲಹ, ಪುಲಸ್ಕ, ಅಂಗೀರಸ, ಭೃಗು, ವಸಿಷ್ಠ, ದಕ್ಷ ಈ ಒಂಬತ್ತು ಜನರ ಜೊತೆಯಲ್ಲಿ ಆ ದೇವಹೂತಿಗೆ ಹುಟ್ಟಿದಂತಹ ಒಂಬತ್ತು ಹೆಣ್ಣು ಮಕ್ಕಳಿದ್ದಾರಲ್ಲ, ಅವರ ಮದುವೆ ಆಗತ್ತೆ. ದೇವಹೂತಿಯಲ್ಲಿ ಹುಟ್ಟಿದಂತಹ ಒಂಬತ್ತು ಜನ ಈ ನವಪ್ರಜಾಪತಿಗಳು ಯಾರಿದ್ದಾರೆ, ದಶಪ್ರಜಾಪತಿಗಳು, ಅವರಲ್ಲಿ ಈ ಒಂಬತ್ತು ಜನದ ಜೊತೆಯಲ್ಲಿ ಮದುವೆ ಆಗ್ತದೆ. ಅಲ್ಲಿ ಅತ್ರಿ ಅನ್ನತಕ್ಕಂತಹವರ ಜೊತೆಯಲ್ಲಿ ಅನಸೂಯ ಅನ್ನತಕ್ಕಂತಹ ಒಂಬತ್ತು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳು ಅನಸೂಯ. ಆ ಅತ್ರಿಗೂ ಅನಸೂಯ ಇವರ ನಡುವೆ ಹುಟ್ಟಿದಂತಹ ಭಗವದ್ ಅವತಾರವೇ ದತ್ತಾತ್ರೇಯ ಅಂತ ಹೇಳಿ. ಈ ದತ್ತಾತ್ರೇಯ ಅವತಾರ ಅಂತ ಅಂದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಹೇಳೋದಿದೆ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೂ ಸೇರಿದಂತಹ ಅವತಾರ ದತ್ತಾತ್ರೇಯ ಅವತಾರ ಅಂತ ಹೇಳಿ. ಸಾಮಾನ್ಯವಾಗಿ ಈ ಕ್ಯಾಲೆಂಡರ್ನಲ್ಲಿ ನಾಲ್ಕು ನಾಯಿಗಳು ಮೂರು ತಲೆ ಇರತಕ್ಕಂತಹ ಫೋಟೋವನ್ನು ತೋರಿಸಿದ್ದಾರೆ ದತ್ತಾತ್ರೇಯ ಅಂತ. ಅದು ದತ್ತಾತ್ರೇಯ ಮೂರು ಅಂಶಗಳು ಇರತಕ್ಕಂತಹ ಭಗವಂತ ಅಂತ ಸೂಚಿಸುವುದಕ್ಕೆ ಸೂಚಕವಾಗಿ ಇರತಕ್ಕಂತಹ ಕ್ಯಾಲೆಂಡರೇ ಹೊರತು ದತ್ತಾತ್ರೇಯನಿಗೆ ಮೂರು ತಲೆ ಇರಲಿಲ್ಲ, ದತ್ತಾತ್ರೇಯನಿಗಿದ್ದದ್ದು ಒಂದೇ ತಲೆ. ಅದು ಮೂರು ತಲೆ ಹೇಗಪ್ಪ ಅಂತ ಹೇಳಿದರೆ, ಈ ಅನಸೂಯ ಮತ್ತು ಅತ್ರಿ ದಂಪತಿಗಳು ಇಬ್ಬರೂ ಕೂಡ ಭಗವಂತನನ್ನು ಕುರಿತು ತಪಸ್ಸನ್ನು ಮಾಡ್ತಾರಂತೆ.
ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ನೀನು ನಮ್ಮಲ್ಲಿ ಹುಟ್ಟಬೇಕು ಅಂತ ಹೇಳಿ. ಹಾಗಾಗಿ ಅನುಸೂಯ ತಥೈವಾತ್ರೆ ಜಜ್ಞೆ ಪುತ್ರಾನ್ ಅಕಲ್ಮಶಾನ್ ದತ್ತಂ ದೂರ್ವಾಸಸಂ ಸೋಮಂ ಆತ್ಮೇಶ ಬ್ರಹ್ಮಸಂಭವಾನ್ ಅಂತ ಹೇಳಿ ಅವನಲ್ಲಿ ಈ ಮೂರು ಅಂಶವಿರತಕ್ಕಂತಹ ದತ್ತಾತ್ರೇಯ, ದೂರ್ವಾಸ, ಸೋಮ ಅಂತ ಹೇಳಿ ಮಹಾವಿಷ್ಣುವಿನ ರೂಪದಲ್ಲಿ ಇರತಕ್ಕಂತಹ ಸ್ಥಿತಿಕಾರಕನಾದಂತಹ ಭಗವಂತ ದತ್ತನಲ್ಲಿ, ಮತ್ತು ದೂರ್ವಾಸನಲ್ಲಿ ರುದ್ರರೂಪಿಯಾದ ರುದ್ರಾಂಶ ರುದ್ರಾಂಶಭೂತನಾದಂತಹ ದೂರ್ವಾಸನಾಗಿ, ಸೋಮ ಅಂದರೆ ಚಂದ್ರಾಂಶ ಸಂಭೂತನಾದಂತಹ ಸೋಮ ಸೋಮನಾಗಿ ಹುಟ್ಟುತ್ತಾರೆ ಅಂತ ಹೇಳಿ. ಇಲ್ಲಿ ಭಗವಂತ ಈ ಮೂರೂ ಅವತಾರಗಳಲ್ಲಿ ಇವಳಲ್ಲಿ ಅತ್ರಿ ಅನುಸೂಯೆಯಲ್ಲಿ ಹುಟ್ಟುತ್ತಾನೆ. ಅತ್ರೇಯ ಅಂತ ಹೇಳಿ ಅವನ ಹೆಸರು. ತಾನು ತನ್ನನ್ನು ವಿಷ್ಣು ತನ್ನನ್ನೇ ಅವನಿಗೆ ಕೊಟ್ಟುಕೊಂಡದ್ದರಿಂದ ದತ್ತಾತ್ರೇಯ, ದತ್ತ ಅವನನ್ನೇ ದತ್ತ ದತ್ತ ಕೊಡ್ತಾನೆ ಅವನಿಗೆ ಭಗವಂತ. ಹಾಗಾಗಿ ಅವನ ಹೆಸರು ದತ್ತಾತ್ರೇಯ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಈ ಮೂವರು ಕೂಡ ಅವರಿಗೆ ಪುತ್ರರಾಗ್ತಾರೆ. ಹಾಗಾದರೆ ಒಂದು ಅನುಮಾನ ಬರ್ಬೋದು, ಈ ಚಂದ್ರನ ಚಂದ್ರನಾಂಶವಾಗಿ ಹುಟ್ಟಿದ ಸೋಮ ಅಂದರೆ ಮುಂದೆ ಚಂದ್ರ ಇರಲಿಲ್ವೇ? ಸೋಮನಾಗಿ ತಾನು ಹುಟ್ಟಿದ ಬ್ರಹ್ಮ ಅಂತ ಅಂದರೆ ಅದಕ್ಕೆ ಮೊದಲು ಚಂದ್ರ ಇರಲಿಲ್ವೇ ಅಂದರೆ ಬ್ರಹ್ಮ ಭೂಮಿಯಲ್ಲಿ ಹುಟ್ಟಿ ಬರತಕ್ಕಂತಹ ಒಂದು ಪದ್ಧತಿ ಇಲ್ಲದೇ ಇರುವುದರಿಂದ ಚಂದ್ರನ ಅಂಶ ಅಂಶವಾಗಿ ಸೋಮನಾಗಿ ಅವತರಿಸಿದ ಒಬ್ಬನೇ ದೇವರು. ಈಗ ನಾವು ಮಹಾಭಾರತ ಕಾಲದಲ್ಲಿ ರುದ್ರಾಂಶ ಸಂಭೂತನಾದಂತಹವನು ಅಶ್ವತ್ಥಾಮ ಅಂತ ಹೇಳಿ ಹೇಳ್ತೇವೆ. ಅದೇ ರುದ್ರಾಂಶ ಸಂಭೂತನಾಗಿ ಶುಕಮಹಾಮುನಿಗಳು ರುದ್ರಾಂಶ ಸಂಭೂತರೇ. ಹಾಗಾಗಿ ಬೇರೆ ಬೇರೆ ಅಂಶಗಳಾಗಿ ಅವರು ಹುಟ್ಟುವ ಸಾಧ್ಯತೆ ಇದೆ, ಹಾಗಾಗಿ ಹುಟ್ಟಿದ್ದಾರೆ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೇಕು. ಇಲ್ಲಿ ನಮ್ಮಲ್ಲಿ ಒಂದು ದತ್ತಪಂಥದವರು ಅಂತ ಹೇಳಿ ಇದ್ದಾರೆ. ಅವರು ಬ್ರಹ್ಮ ವಿಷ್ಣು ಮಹೇಶ್ವರ ರೂಪನಾದಂತಹ ಪರಮಾತ್ಮನನ್ನೇ ಆರಾಧಿಸತಕ್ಕಂತಹ ಒಂದು ಪದ್ಧತಿಯೂ ಇದೆ. ಆದ್ದರಿಂದ ನಾವು ಆ ಕ್ಯಾಲೆಂಡರ್ನಲ್ಲಿ ಮೂರು ಮುಖ ಇರತಕ್ಕಂತಹದ್ದನ್ನು ನೋಡು ನೋಡ್ತೀವಿ. ಇನ್ನು ಸ್ವಯಂಭೂ ಮನುವಿನ ಜೀವನ ಕಾಲದಲ್ಲಿ ಈಗ ನಾವು ಮೂರು ಅಂದರೆ ಒಂದು ಯಜ್ಞರೂಪಕ ಭಗವಂತನನ್ನು ಬಿಟ್ಟರೆ ಎರಡು ಅವತಾರಗಳನ್ನು ನೋಡಿದ್ವಿ. ಆಮೇಲೆ ಇನ್ನು ಮುಂದಕ್ಕೆ ರುಚಿ ಅಂತ ಹೇಳಿ ಒಬ್ಬ ಮುನಿ ಹುಟ್ಟಿದ ಅಂತ ಹೇಳಿದ್ವಿ, ಅವನಿಗೆ ಆಕೂತಿ, ಇನ್ನು ಉಳಿದದ್ದು ಪ್ರಸೂತಿ. ಮೂವರಲ್ಲಿ ಎರಡನೇವಳು ಆಕೂತಿ ಎನ್ನುವ ಎನ್ನುವ ಇಬ್ಬರಲ್ಲಿ ಈ ಯಜ್ಞನಾಮಕ ಭಗವಂತ ತಾನು ಬೇರೆ ಬೇರೆ ಕಾರಣಕ್ಕಾಗಿ ಬಂದಿದ್ದ. ಇದನ್ನು ಸ್ತುತಿಸುವುದಕ್ಕಾಗಿ ಯಜ್ಞನಾಮಕ ಭಗವಂತ ಇಲ್ಲಿ ಬರ್ತಾನೆ. ಅಲ್ಲಿ ರುಚಿ ಮತ್ತು ಆಕೂತಿಯಲ್ಲಿ ಹುಟ್ಟುತ್ತಾನೆ. ಇದನ್ನು ಸ್ತುತಿಸುವುದಕ್ಕಾಗಿ ಮಂತ್ರ ಒಂದು ಉಪನಿಷತ್ತು ಕೂಡ ಇದೆ, ಅದನ್ನು ಈಶಾವಾಸ್ಯೋಪನಿಷತ್ ಅಂತ ನಾವು ಹೇಳ್ತೀವಿ. ಮತ್ತೊಂದು ಮಗಳು ಪ್ರಸೂತಿ, ಆ ಪ್ರಸೂತಿ ದಕ್ಷನನ್ನು ಮದುವೆಯಾಗ್ತಾಳೆ. ಇಲ್ಲಿ ಈ ಇದು ಮೂರನೆಯ ಅವತಾರ. ದಕ್ಷನಿಗೆ ಹದಿನಾರು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ದಕ್ಷ ಮತ್ತು ಪ್ರಸೂತಿಯಲ್ಲಿ ಹುಟ್ಟತಕ್ಕಂತಹ ಹದಿನಾರು ಹೆಣ್ಣು ಮಕ್ಕಳಲ್ಲಿ ಹದಿಮೂರು ಹೆಣ್ಣು ಮಕ್ಕಳನ್ನು ಧರ್ಮ ಅನ್ನತಕ್ಕಂಥವನು ಮದುವೆ ಆಗ್ತಾನೆ, ಮತ್ತು ಒಬ್ಬಳನ್ನು ಅಗ್ನಿ ಮದುವೆ ಆಗ್ತಾನೆ, ಮತ್ತು ಇನ್ನು ಪಿತೃಗಳು ಇನ್ನೊಬ್ಬಳನ್ನು ಮದುವೆ ಮಾಡ್ಕೋತಾರೆ. ನೋಡಿ, ಬಹಳ ಆಶ್ಚರ್ಯವಾದಂತಹ ವಿಚಾರ. ಮಹಾಭಾರತದಲ್ಲಿ ನಾವು ಕರ್ಣ ದ್ರೌಪದಿಯನ್ನು ಹೀಯಾಳಿಸ್ತಾನೆ. ಏಕಪತಿ ಬಹುಪತ್ನಿ ಇರುವುದನ್ನು ನಾವು ನೋಡಿದ್ದೇವೆ, ಆದರೆ ಏಕಪತ್ನಿ ಬಹುಪತಿಯರ ವಿಶೇಷತೆ ಇಲ್ಲಿಯೇ ನಾವು ನೋಡ್ತಾ ಇರೋದು. ಇವಳಿಗೆ ಎಲ್ಲ ಅಭ್ಯಾಸ ಆಗಿ ಹೋಗಿದೆ ಅಂತ ಹೇಳಿ ದ್ರೌಪದಿಯನ್ನು ಹೀಯಾಳಿಸ್ತಾಳೆ. ಇದೇ ನಾವು ಮೊದಲನೇ ಸತಿ ನೋಡ್ತಾ ಇರೋದು ಅಂತ ಹೇಳಿ ನಾವೆಲ್ಲೂ ಕಂಡಿಲ್ಲ ಕೇಳಿಲ್ಲ ಅಂತ ಹೇಳಿ ಹೇಳ್ತಾರೆ. ಮಹಾಭಾರತದಲ್ಲಿ ಬರ್ತದೆ. ಆದರೆ ಇಲ್ಲಿ ಎಲ್ಲ ಪಿತೃಗಳಿಗೂ ಒಬ್ಬಳೇ ಹೆಣ್ಣು. ಬಹುಪತಿತ್ವ ನಮ್ಮ ಇಡೀ ಪುರಾಣಗಳ ಆದಿಯಲ್ಲಿ ಕಂಡದ್ದು ಈ ಜಾಗದಲ್ಲಿ. ಹದಿಮೂರು ಹೆಣ್ಣು ಮಕ್ಕಳನ್ನು ಧರ್ಮ ಮದುವೆ ಆಗ್ತಾನೆ, ಒಬ್ಬಳನ್ನು ಅಗ್ನಿ ಮದುವೆ ಆಗ್ತಾನೆ, ಹದಿನಾಲ್ಕಾಯಿತು. ಹದಿನೈದು ಒಬ್ಬಳನ್ನು ಎಲ್ಲ ಪಿತೃಗಳು ಸೇರಿ ಮದುವೆ ಆಗ್ತಾರೆ. ಅವಳ ಹೆಸರು ಸ್ವಧಾ ಅಂತ ಹೇಳಿ ನಾವು ಸಾಮಾನ್ಯವಾಗಿ ಈ ಶ್ರಾದ್ದ ಕರ್ಮ ಮಾಡಬೇಕಾದ್ರೆ ಸ್ವಧಾ ಅಂತ ಹೇಳುವುದು ಉಂಟು. ಹಾಗಾಗಿ ಅವಳೊಬ್ಬಳೇ ಆ ಪಿತೃಗಳಿಗೆ ಇರ್ತಕ್ಕಂಥ ಅವಳು. ಇನ್ನು ಕಡೆಯವಳೊಬ್ಬಳು ಹದಿನಾರನೆಯವಳು ಸತಿ. ಆ ಸತಿಯೇ ಶಿವನನ್ನು ಮದುವೆ ಆಗ್ತಾಳೆ. ದಕ್ಷಯಜ್ಞದ ಸಮಯದಲ್ಲಿ ಶಿವನಿಗೆ ಆಹ್ವಾನ ಬಂದಿರೋದಿಲ್ಲ. ಎಲ್ಲರೂ ಕೂಡ ದಕ್ಷನ ಆ ಯಜ್ಞಕ್ಕೆ ಆಹ್ವಾನವನ್ನು ಪಡೆದವರೆಲ್ಲ ಆಕಾಶ ಮಾರ್ಗವಾಗಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರಬೇಕಾದ್ರೆ ಸತಿಗೆ ಆಶ್ಚರ್ಯವಾಗತ್ತೆ. ಅವಳು ಕೇಳ್ತಾಳೆ, ನಾರದರು ಹೇಳ್ತಾರೆ, ಒಂದು ಗೊತ್ತಿಲ್ವೇನಮ್ಮ ನಿನಗೆ, ದಕ್ಷ ಮಹಾಯಜ್ಞವನ್ನು ಮಾಡ್ತಾ ಇದ್ದಾನೆ, ಎಲ್ಲರೂ ಕೂಡ ಅಲ್ಲಿಗೆ ಆಹ್ವಾನಿತರಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಆ ಜಾಗಕ್ಕೆ ನಾನೂ ಹೋಗಬೇಕು, ನನ್ನನ್ನು ಆಹ್ವಾನ ಮಾಡದೇ ಇದ್ದರೆ, ಯಾಕೆಂದರೆ ದಕ್ಷ ಶಿವನನ್ನು ತಾತ್ಸಾರ ಮಾಡಿರ್ತಾನೆ. ಅವನು ಯಾವುದೋ ಒಂದು ಸಭೆಯಲ್ಲಿ ಬಂದಾಗ ಎದ್ದು ನಿಂತುಕೊಳ್ಳಿಲ್ಲ ಅಂತ ಹೇಳಿ ಅವನಿಗೆ ಅವಮಾನ ಮಾಡಿದ ಅಂತ ಹೇಳಿ ಶಿವನನ್ನು ಕರೆದಿರೋದಿಲ್ಲ. ಕರೀದೇ ಇದ್ದರೂ ಕೂಡ ಗಂಡನನ್ನು ಪೀಡಿಸಿ ನಾನು ಹೋಗಲೇಬೇಕು, ಅಮ್ಮನ ಮನೆಗೆ ಹೋಗೋದಕ್ಕೆ ಏನು ಕರೆದ್ರೇನು ಕರೀದೇ ಇದ್ರೇನು ಅಂತ ಹೆಣ್ಣು ಮಕ್ಕಳು ಆಡೋದಿಲ್ವೇ? ಹಾಗಾಗಿ ಆ ರೀತಿಯಲ್ಲಿ ಬೇಡಿಕೊಂಡು ತಾನು ಅಲ್ಲಿ ಹೋಗ್ತಾಳೆ. ಸತೀದೇವಿ ಅಲ್ಲಿ ಹೋದರೆ ಒಂದಿಷ್ಟು ಕೂಡ ಮರ್ಯಾದೆಯನ್ನು ಕೊಡೋದಿಲ್ಲ, ಮಗಳು ಬಂದಳು ಅಂತ ಕೂಡ ತಲೆ ತಿರುಗಿಸಿ ಎತ್ತಿ ನೋಡೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವಮಾನಿತಳಾದ ಅವಳು ಗಂಡನನ್ನು ಅಂದರಲ್ಲ ಅಂತ ಹೇಳಿ ತಾನೇ ಅಗ್ನಿ ಪ್ರವೇಶವನ್ನು ಮಾಡಿಬಿಡ್ತಾಳೆ.
ಈ ವಿಷಯ ಶಿವನಿಗೆ ತಿಳಿಯುತ್ತೆ. ನಂದಿಯನ್ನು ಕಳಿಸ್ತಾನೆ. ಎಲ್ಲ ಭೂತಗಣಗಳು ಹೋಗಿ ಯಜ್ಞವನ್ನು ಸಂಹಾರ ಮಾಡಿ ಬಿಡ್ತಾರೆ, ಯಜ್ಞವನ್ನು ನಾಶ ಮಾಡಿ ಬಿಡ್ತಾರೆ. ಆ ದಕ್ಷನ ತಲೆಯನ್ನು ಕೂಡ ತೆಗೆದು ಬಿಡ್ತಾನೆ. ಇಲ್ಲಿ ಬಹಳ ಗಮನಿಸಬೇಕಾದಂತಹ ಒಂದು ವಿಚಾರ, ಮುಂದೆ ಇದು ವಿಶಾಲವಾಗಿ ವಿಸ್ತಾರವಾಗಿ ಬರ್ತದೆ. ಆದರೂ ಕೂಡ ಗಮನಿಸಬೇಕಾದ್ದೇನು ಅಂದರೆ, ಆ ನಂದಿ ಒಂದು ಶಾಪವನ್ನು ಕೊಟ್ಟು ಬಿಡ್ತಾನೆ. ಏನಪ್ಪ ಶಾಪವನ್ನು ಕೊಡ್ತಾನೆ ಅಂದರೆ, ಯಾರು ವಿಷ್ಣು ಆರಾಧನೆಯನ್ನು ಮಾಡಿ ಶಿವನನ್ನು ತಾತ್ಸಾರ ಮಾಡ್ತಾರೋ ಅಂತಹವರಿಗೆ ವಿಷ್ಣು ಭಕ್ತಿ ಬಾರದೇ ಇರುವ ರೀತಿಯಲ್ಲಿ ಭಗವಂತ ಶಿವ ಮಾಡಲಿ. ಯಾಕೆಂದರೆ ಶಿಗ್ ಶಿವ ಮನೋಕಾರಕ, ಅವನು ಮನಸ್ಸು, ರುದ್ರ ಮನೋಭಿಮಾನಿ ದೇವತೆ. ಹಾಗಾಗಿ ನಾವು ಕೂಡ ಹಾಡಿನಲ್ಲಿ ಹೇಳ್ತೀವಿ, ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ, ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ. ಯಾವುದನ್ನು ಅವನೇ ಮನೋಕಾರಕನಾದ್ದರಿಂದ ನಿಮಗೆ ಮನಸ್ಸನ್ನೇ ಆ ಪರಮಾತ್ಮನಲ್ಲಿ ನೆಟ್ಟ ಮನಸ್ಸೇ ಇಲ್ಲದೆ ಇರುವ ರೀತಿಯಲ್ಲಿ ಮಾಡಲಿ ಅಂತ ಹೇಳಿ ನಂದಿ ಶಾಪ ಕೊಡ್ತಾನೆ. ಭೃಗುಮುನಿಗಳಿಗೆ ಬಹಳ ಕೋಪ ಬರ್ತದೆ. ಭೃಗುಮುನಿಗಳು ಕೂಡ ನೀವು ಬಸ್ ಭಸ್ಮಧಾರಕರಾಗಿ ಸ್ಮಶಾನದಲ್ಲೇ ವಾಸ ಮಾಡಿ ಕಪೋಲದಲ್ಲಿ ಸುರಾಪಾನವನ್ನು ಮಾಡಿಕೊಂಡು ಕಾಲ ಕಳೆಯಿರಿ ಅಂತ ಹೇಳಿ ಅವರು ಕೂಡ ಶಾಪವನ್ನು ಕೊಟ್ಟು ಬಿಡ್ತಾರೆ. ಆಗ ಈ ಯಜ್ಞದಲ್ಲಿ ನಾರಾಯಣ ಕೂಡ ಬಂದಿರೋದಿಲ್ಲ. ನಾರಾಯಣ ತಾನು ಬಂದು ಶಿವನನ್ನು ಸಮಾಧಾನಪಡಿಸಿ ಆ ಯಜ್ಞದಲ್ಲಿ ಶಿರಸ್ಸನ್ನು ಕಳೆದುಕೊಂಡಿರ್ತಕ್ಕಂಥವರಿಗೆ ಆಡಿನ ತಲೆಯನ್ನು ಹಾಕಿ ಮತ್ತೆ ಅವರಿಗೆ ಪ್ರಾಣಭಿಕ್ಷೆಯನ್ನು ಕೊಡ್ತಾರೆ. ಮತ್ತೆ ಯಜ್ಞ ಸಮಾಪ್ತಿಯಾಗ್ತದೆ. ಆವಾಗ ಅಲ್ಲಿ ಹೇಳ್ತಾರೆ, ಬ್ರಹ್ಮನ ಶ್ರೀಮನ್ನಾರಾಯಣನ ಅಂಶಸ್ಥನಾಗಿಯೇ ರುದ್ರ, ಅವನ ಅಂಶಸ್ಥನಾಗಿಯೇ ಬ್ರಹ್ಮ, ನಮ್ಮಲ್ಲಿ ಯಾವ ತಾರತಮ್ಯವೂ ಇಲ್ಲ. ನೀವು ತಾರತಮ್ಯಗಳನ್ನು ಮಾಡದೆ ಉಳಿದ ಎಲ್ಲ ದೇವತೆಗಳನ್ನು ಸಮ್ಮಾನಿಸಿ ಭಗವಂತನನ್ನು ನೀವು ಆರಾಧನೆ ಮಾಡಿ, ಆದರೆ ಯಾರನ್ನೂ ತಾತ್ಸಾರ ಮಾಡುವಂತಿಲ್ಲ. ಈ ಕಪಿಲ ದೇವರು ಅವರ ತಾಯಿಗೆ ಬೋಧನೆಯನ್ನು ಮಾಡಬೇಕಾದರೆ, ಬ್ರಹ್ಮ ವಿಷ್ಣು ಮಹೇಶ್ವರನಾಗಿ ನಾನೇ ಅವತರಿಸಿದ್ದೇನೆ, ನಮ್ಮಲ್ಲಿ ಯಾರಾದರೂ ಒಬ್ಬರನ್ನು ಕೀಳಾಗಿ ನೋಡಿದರೆ ಶರೀರದಲ್ಲಿರುವ ಅಂಗಾಂಗಗಳಲ್ಲಿ ಒಂದನ್ನು ಬೇಡ ಅಂದಂತೆ ಅಂತ ಹೇಳಿ ಹೇಳ್ತಾರೆ. ಆ ಒಂದು ವಿಶೇಷವಾದ ನೀತಿಯನ್ನು ತಂದಿರತಕ್ಕಂಥ, ಯಾಕೆಂದರೆ ನಮ್ಮಲ್ಲಿ ತುಂಬ ಈ ವಿಷ್ಣು ಪಂಥ ಶಿವಪಂಥ ಅಂತ ಹೇಳಿ ಅವರವರ ಆಲೋಚನೆಗೆ ಬಿಟ್ಟಂತೆ ಮಾತನಾಡುವ ಪರಿಸ್ಥಿತಿ ಇದೆ. ಹಾಗಾಗಿ ಭಾಗವತ ಏನು ಸ್ಪಷ್ಟಪಡಿಸಿದೆ ಆ ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ. ಸತಿಯನ್ನು ಮದುವೆ ಮಾಡಿಕೊಳ್ತಾನೆ, ದಕ್ಷಯಜ್ಞದಲ್ಲಿ ಪಾಲ್ಗೊಂಡವಳು, ನಂತರ ಪಾರ್ವತಿಯಾಗಿ ಅವಳು ಶಿವನನ್ನು ಸೇರ್ತಾಳೆ ಅಂತ ಹೇಳಿ. ಇನ್ನು ಆ ಹದಿಮೂರು ಜನ ಹೆಣ್ಣು ಮಕ್ಕಳಲ್ಲಿ ಮದುವೆಯಾದಂತಹ ಧರ್ಮನಿಗೆ ಮೂರ್ತಿ ಅನ್ನತಕ್ಕಂತಹ ಅವಳಿಗೆ ನರನಾರಾಯಣರು ಜನಿಸ್ತಾರೆ. ನೋಡಿ, ಭಗವದ್ ಅವತಾರಗಳನ್ನೇ ಹೇಳ್ಕೊಂಡು ಯಾವ ಯಾವ ಈ ವೈವಸ್ವತ ಮನ್ವಂತರದಲ್ಲಿ ಎಂತ ಎಷ್ಟೆಷ್ಟು ಭಗವದ್ ಅವತಾರಗಳು ಆಯಿತು ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ನರನಾರಾಯಣರಾಗಿ ಹುಟ್ಟುತ್ತಾರೆ. ಶೇಷ, ವಿಷ್ಣು, ನರನಾರಾಯಣನಾಗಿ ಇಲ್ಲಿ ನಾಲ್ಕು ನರನಾರಾಯಣ ಹರಿಕೃಷ್ಣ ಅಂತ ಹೇಳಿ ನಾಲ್ಕು ಅವತಾರ. ಹರಿ ಮತ್ತು ಕೃಷ್ಣ ಅನ್ನ ಬಿಟ್ಟು ನರನಾರಾಯಣ ಅವತಾರ, ಅವರೇ ಅರ್ಜುನ ಮತ್ತು ಕೃಷ್ಣರಾಗಿ ಭೂಮಿಗೆ ಬಂದರು ಅಂತ ಹೇಳಿ ಹೇಳುವ ಹೇಳ್ತೇವೆ ನಾವು. ಇನ್ನು ಈಗಲೂ ಕೂಡ ಹಿಮಾಲಯದಲ್ಲಿ ದೇವಗಮ್ಯವಾಗಿ ನರನಾರಾಯಣ ಆಶ್ರಮಗಳು ಇದೆ ಅಂತ ಕೂಡ ಹೇಳಿ ಹೇಳ್ತಾರೆ. ಇನ್ನು ಅಲ್ಲಿಂದ ಮುಂದಕ್ಕೆ ಈ ಹೆಣ್ಣು ಮಕ್ಕಳ ಸಂತತಿ ಮುಗಿಯಿತು. ಗಂಡು ಮಕ್ಕಳಲ್ಲಿ ಉತ್ತಾನಪಾದ, ಉತ್ತಾನಪಾದನಿಗೆ ಧ್ರುವ, ಅವನಿಗೆ ಬಲಿದ ವಾಸುದೇವ. ಆಮೇಲೆ ಪ್ರಿಯವ್ರತನಿಗೆ ಅತೀರ್ಷ, ನಾಭಿ, ವೃಷಭ, ವೃಷಭ ವೃಷಭರೂಪನಾದಂತಹ ಭಗವಂತ ಅವನಿಗೆ ಹುಟ್ಟುತ್ತಾನೆ. ಇನ್ನು ಉತ್ತಾನಪಾದನ ಮಗ ಧ್ರುವ, ಅವನ ವಂಶದಲ್ಲಿ ಅದು ಚಕ್ಷುಷ ಅನ್ನತಕ್ಕಂಥವನು ಹುಟ್ಟುತ್ತಾನೆ. ಅಲ್ಲಿಂದ ಮುಂದಕ್ಕೆ ಚಾಕ್ಷುಷ ಮನ್ವಂತರ, ಅವನ ಮನ್ವಂತರಾಧಿಕಾರಿ ಅವನು. ಅಲ್ಲಿಂದ ಮುಂದಕ್ಕೆ ಚಾಕ್ಷುಷ ಮನ್ವಂತರ ಬರ್ತದೆ. ಅಲ್ಲಿ ಆ ಚಾಕ್ಷುಷ ಮನ್ವಂತರದಲ್ಲಿ ಅಂಗರಾಜ ಅನ್ನತಕ್ಕಂಥವನೊಬ್ಬ ಇರ್ತಾನೆ, ಅವನ ಮಗ ವೇನ ಅಂತ ಹೇಳಿ. ಇಡೀ ಭಾಗವತದಲ್ಲಿ ಒಂದು ವಿಶೇಷವಾದಂತಹ ಅಧ್ಯಾಯ ಈ ವೇನನದು. ಈ ವೇನ ಎಂಥವನು ಅಂದರೆ, ಹಿಂದೆ ಹಿರಣ್ಯಾಕ್ಷನನ್ನು ವರ್ಣನೆ ಮಾಡಿದಂತೆ ಯಾವ ದೇವತೆಗಳಿಗೂ ನೀವು ನಮಸ್ಕಾರ ಮಾಡುವಂತಿಲ್ಲ, ಗೊತ್ತಾಯ್ತಾ? ಯಾವ ಹೋಮ ಹವನಗಳನ್ನು ನೀವು ಮಾಡುವಂತಿಲ್ಲ, ಏನು ದಕ್ಷಿಣೆ ಏನು ಕೊಡೋದಿದ್ರೂ ಕೂಡ ನನಗೇ ಕೊಡಬೇಕು. ರಾಜ ಪ್ರತ್ಯಕ್ಷ ದೇವತಾ, ರಾಜನೇ ಪ್ರತ್ಯಕ್ಷನಾದಂತಹ ದೇವತೆ, ನನ್ನನ್ನು ಬಿಟ್ಟು ಬೇರೆಯವ್ರನ್ನ ಆರಾಧಿಸುವಂತಿಲ್ಲ ಅಂತ ಹೇಳಿ ಹೇಳಿಕೊಂಡು ಕಾಲ ಕಳೆದಂತಹವನು. ಆ ಕಾಲದಲ್ಲಿ ಅವನ ತಂದೆ ಹೇಳ್ತಾನೆ, ಮಕ್ಕಳಿಲ್ಲದೇ ಇರೋರೇ ಎಷ್ಟು ಅದೃಷ್ಟಶಾಲಿಗಳಪ್ಪ, ಇಂತಹ ದೃಷ್ಟ ಮಕ್ಕಳಿದ್ದರೆ ಅವರಿಂದ ಆಗತಕ್ಕಂತಹ ಅವಮಾನಗಳನ್ನು ಸಹಿಸಿಕೊಂಡು ಜೀವನ ಪೂರ್ತಿ ಇರೋದಕ್ಕಿಂತ ಇವನ ಕೆಲಸ ಏನು ಅಂದರೆ, ಬಾಲ್ಯದಲ್ಲೇನೆ ಮಕ್ಕಳ ಜೊತೆಯಲ್ಲಿ ಆಟ ಆಡ್ತಾ ಇದ್ದರೆ ಅವರನ್ನು ಜೊತೆಯಲ್ಲಿ ಇದ್ದವರನ್ನು ಎಳ್ಕೊಂಡು ಹೋಗಿ ಕೆರೆಗೋ ಬಾವಿಗೋ ತಳ್ಳಿಬಿಟ್ಟು ನೋಡಿ ಸಂತೋಷ ಪಡ್ತಕ್ಕಂತಹ ಸ್ವಭಾವ, ವಿಕೃತವಾದಂತಹ ಮನೋಭಾವನೆ. ಅದಕ್ಕೆ ಅವನ ಅಪ್ಪ ಹೇಳ್ತಾನಂತೆ, ಅವನು ಎಲ್ಲೋ ಬಿಟ್ಟು ಹೊರಟೋಗ್ಬಿಡ್ತಾನೆ. ಅವನು ಹೇಳ್ತಾನಂತೆ, ಮಕ್ಕಳಿಲ್ಲದೇ ಇರತಕ್ಕಂತಹವರೇ ಅದೃಷ್ಟಶಾಲಿಗಳಪ್ಪ ಅಂತ ಹೇಳಿ. ಹಿಂದೆ ಕೌಸಲ್ಯ ಕೂಡ ಉತ್ತಮವಾದ ಪುತ್ರನನ್ನು ಪಡೆದಿದ್ದಕ್ಕೂ ಇದೇ ಮಾತನ್ನು ಹೇಳ್ತಾಳೆ. ಕೌಸಲ್ಯ ಹೇಳ್ತಾಳೆ, ಇಂತಹ ಪುತ್ರನನ್ನು ಪಿತೃವಾಕ್ಯ ಪರಿಪಾಲಕ, ಸತ್ಯಸಂಧ, ತಾಯಿ ತಂದೆಯನ್ನ ಪೂಜಿಸತಕ್ಕಂತಹವನು, ಪ್ರಜೆಗಳಲ್ಲಿ ಪ್ರಜೆಗಳಿಗೆ ಪುತ್ರನಾಗಿಯೂ ಮತ್ತು ತಂದೆಯಾಗಿಯೂ ವರ್ತಿಸತಕ್ಕಂತಹವನು, ಇಂತಹ ಪುತ್ರನನ್ನು ಇಟ್ಟುಕೊಂಡು ಹಡೆದು ಅವನನ್ನು ಕಾಡಿಗೆ ಕಳಿಸಿ ಹದಿನಾಲ್ಕು ವರ್ಷ ಪರಿತಪಿಸುವ ಬದಲು ಹಡೆಯದೇ ಇದ್ದರೆ ಚೆನ್ನಾಗಿತ್ತು ಅಂತ ಹೇಳಿ ಅವಳು ಕೂಡ ಆಲೋಚನೆ ಮಾಡ್ತಾಳೆ. ಈ ರೀತಿಯಲ್ಲಿ ಆ ವೇನನ ಕತೆ ಕೂಡ ಬರ್ತದೆ. ಇನ್ನು ಮುಂದಕ್ಕೆ ಆ ವೇನ ಮಾಡತಕ್ಕಂಥ ಅಟ್ಟಹಾಸಗಳನ್ನು ನೋಡೋಕ್ಕಾಗದೇನೆ ಬ್ರಾಹ್ಮಣರು ಎಲ್ಲರೂ ಸೇರಿ ಅವನನ್ನು ಅವರ ಹೂಂಕಾರದಿಂದ, ವಜ್ರದಿಂದ ಅವನನ್ನು ನಾಶ ಮಾಡ್ತಾರೆ. ಅವನು ಕಡೆಗೆ ನರಕಪ್ರಾಯನಾಗಿ ಬಿಡ್ತಾನೆ. ಪ್ರಾಣ ಹೋದಾಗ ಎಲ್ಲರೂ ಕೂಡ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾರೆ ದೇವತೆಗಳು. ಅವನ ಮೈಯನ್ನು ಕಡಿದು ಪೃಥು ಮಹಾರಾಜ ಅವನನ್ನು ಉದ್ಧರಿಸ್ತಾನೆ. ಅವನ ಅಲ್ಲಿಂದ ಹೊರ ಬರ್ತಾನೆ. ನಾಭಿರಾಜ ಪ್ರಿಯವ್ರತನ ಮೊಮ್ಮಗನಾಗಿರ್ತಾನೆ. ಉಳಿದ ಭಾಗಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.